ಎಲ್ಲರಿಗೂ ನಮಸ್ಕಾರ. Ranjita Kitchenಗೆ ಸ್ವಾಗತ ಸುಸ್ವಾಗತ. ಇವತ್ತು ಕುರುಡಿಗೆ ಹೇಗೆ ಮಾಡೋದು ತೋರಿಸ್ತೀನಿ ರೀ. 5 ದಿನ ಇದನ್ನು ಅಕ್ಕಿ ನೆನೆ ಹಾಕ್ಕೊಂಡೇನಿ ರೀ, ಸ್ವಚ್ಛಂಗೆ ತೊಳ್ಕೊಂಡು. ಈಗ ಸ್ವಲ್ಪ ನೀರು ಇಟ್ಕೊಂಡು ಆ ಅಕ್ಕಿ ರುಬ್ಕೊಂಡಿದ್ದು ನೋಡಿರಿ, ಆ ರುಬ್ಕೊಂಡಿದ್ದ ಅಕ್ಕಿ ಇದ್ರೊಳಗೆ ಬಿಸಿ ಬಿಸಿ ನೀರೊಳಗೆ ಹಾಕ್ಕೊಳ್ಳೋದು ರೀ. ಸ್ವಲ್ಪ ನೀರು ಇಟ್ಕೊಳ್ಳೋದು. ಈಗ ಕುದಿಲಾಕತೈತಿ ನೋಡಿರಿ. ಇದಕ್ಕೆ ಜೀರಿಗೆ ಹಾಕ್ಕೊಂಡೀನಿ, ಸ್ವಲ್ಪ ಉಪ್ಪು ಹಾಕ್ಕೊಂಡೀನಿ. ಇದನ್ನು ಕುದಿ ಕುದಿ ನೀರೊಳಗೆ ಇದು ಹಿಟ್ಟು ಮಿಕ್ಸಿಗೆ ರುಬ್ಕೊಂಡು ಬಂದೀನಿ ನೋಡಿರಿ. ಆ ಹಿಟ್ಟು ಹಾಕ್ಕೊಳ್ಳೋಣ್ರಿ. ಆ ಹಿಟ್ಟು ಹಾಕ್ಕೊಂಡ ಫುಲ್ ಕೈ ಬಿಡದೆ ಇದು ಅಳಗಾಡಿಸ್ಬೇಕ್ರಿ. ಇಲ್ಲಾಂದ್ರೆ ಕೈ ಬಿಟ್ಟು ಗಂಟು ಗಂಟು ಆಗ್ತೈತಿ. ಒತ್ತಲೆ ಹಿಂಗೆ ಚಮಚಲ್ಲೇ ಸ್ವಲ್ಪ ಗರ ಗರ ತಿರ್ಗಾಡ್ಕೋಬೇಕ್ರಿ. ಇದನ್ನ ಸ್ವಲ್ಪ ಬಿಟ್ಟರೆ ಗಂಟು ಗಂಟು ಆಗ್ತೈತ್ರಿ. ಹಾಗೆ ನಿಮಗೆ ಸೋಡಾ ಇದ್ರೆ ಸ್ವಲ್ಪ ಸೋಡಾ ಹಾಕ್ರಿ, ಇಲ್ಲ ಉಬ್ತಾವೆ ಚೆನ್ನಾಗಿ. ಸೋಡಾ ಬೇಡ ಅಂದ್ರೆ ಸ್ಕಿಪ್ ಮಾಡಿರಿ. ಇದನ್ನ ಚೆನ್ನಾಗಿ ಇದು ಮಾಡ್ಕೊಂಡು ಇನ್ನು ಕುರುಡಿಗೆ ಇದಕ್ಕೆ ಹಾಕ್ಕೊಂಡ್ರಿ. ಫುಲ್ ಆಗೈತಿ. ಈಗ ಗರ ಗರ ತಿರ್ಗಾಡ್ಕೊಳ್ಳೋಣ. ಫುಲ್ ತಿರುಗಾಡ್ಕೊಂಡು ಆಯ್ತಂದ್ರೆ ಆಯ್ತು. ಈಗ ಸ್ವಲ್ಪ ಮ್ಯಾಗ ಒಂದು ಪ್ಲೇಟ್ ಮುಚ್ಚಿ ಇಟ್ಕೊಳ್ಳೋಣ್ರಿ. ಪ್ಲೇಟ್ ಮುಚ್ಕೊಂಡು ಇಟ್ಕೊಂಡು ಸ್ವಲ್ಪ ಉಮ್ಗೊಳ್ಬೇಕದ. ಈ ಪ್ಲೇಟ್ ಮುಚ್ಕೊಂಡು ಇಟ್ಕೊಂಡೇನಿ ರೀ. ಇದು ಕುರುಡಿಗೆ ಮಣಿ ಅಂತಾರೆ. ಇದು ಸಣ್ಣ ಸಾಸೆ ತೊಂದಿನಿ, ಇದಕ್ಕಿಂತ ಸಣ್ಣ ಇರ್ತಾವ್ರಿ. ನಾ ಸ್ವಲ್ಪ ಅದ್ರಕ್ಕಿಂತ ಸ್ವಲ್ಪ ದೊಡ್ಡ ತೊಂದೀನಿ ರೀ. ಈ ಹಿಟ್ಟು ಐತಿ ನೋಡ್ರಿ, ಇದ್ರೊಳಗೆ ಹಾಕ್ಕೊಳ್ಳೋಣ್ರಿ. ಹಾಕ್ಕೊಂಡ ಬಿಸಿ ಇರ್ತೈತಿ ರೀ, ಸ್ವಲ್ಪ ನೋಡ್ಕೊಂಡು ಹಾಕ್ಕೋಬೇಕು. ಸ್ವಲ್ಪ ಬಿಸಿ ಬಿಸಿ ಭಾಳ ಬಿಸಿ ಇರ್ತೈತಿ. ಒಂದು ಕ್ಯಾರಿ ಬ್ಯಾಗ್ ಹಾಸೀನಿ ರೀ ಮೆಳಗಿ ಮ್ಯಾಗ.
ನೋಡ್ರಿ, ಹಾಕ್ಲಾಕತ್ತೀನಿ. ಕುರುಡಿಗೆ ಹಾಕಿ ನೋಡ್ರಿ.
ಈಗ ಹಪ್ಪಳ ಒಣಗ್ಯಾವ ನೋಡ್ರಿ, ಎಲ್ಲ ಫುಲ್ ಖಡಕ್ಕಾಗಿ ಒಣಗ್ಯಾವು. ಇವು ಒಂದೆರಡು ದಿನ ಒಣಗಬೇಕ್ರಿ. ಬಿಸಿಲಾಗ ಫುಲ್ ಬಿಸಿಲೊಳಗೆ ಒಣಗಬೇಕು. ಇನ್ನು ಕುರುಡಿಗೆ ಹುರ್ಕೊಳ್ಳೋಣ ನೋಡ್ರಿ. ಒಂದು ಕಡಾಯಿ ಇಟ್ಕೊಂಡೀನಿ. ಈ ಕಡಾಯಿ ಒಳಗೆ ಕುರುಡಿಗೆ ಹಾಕ್ಲಾತೀನಿ ನೋಡ್ರಿ. ನೋಡ್ರಿ ಹುರಿತು. ಇದು ನೋಡ್ರಿ ಚೆನ್ನಾಗಿ ಉಬ್ತೈತಿ. ಹುರ್ಕೊಳ್ಳೋದ್ರಿ ಹಿಂಗೆ ಹೋಳ್ಗೆ ಊಟದಾಗ ಅನ್ನ ಸಾಂಬಾರೊಳಗೂ ಚೆನ್ನಾಗಿ ಹತ್ತೈತ್ರಿ ಅದು. ಈ ವಿಡಿಯೋ ರೆಸಿಪಿ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಒತ್ತಿರಿ. Thank you.